ಸಂತೋಷ ಆಯಿತು. ಈ ಥರದ ಒಂದು ಸುದೈವ ನಿಜವಾಗ್ಲೂ ನಮಗೆ ಕಡೆ ಕಡೆ ಘಳಿಗೆ ಆದ್ರೂ ದಕ್ಕಿದಂಥ ಈ ಸುದೈವ ಖಂಡಿತ ಮರೆಯಲು ಸಾಧ್ಯವಾದದ್ದು. ಇದಕ್ಕೆ ನಾನು ಮಾಧುಸ್ವಾಮಿಯವರಿಗೆ ಆಭಾರಿಯಾಗಿದ್ದೇನೆ. ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾರೋ ಏನೋ. ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣ. ನಮ್ಮ ಕಲಾವಿದರ ಪರಿಚಯ ಖುಷಿಯಿಂದ, ಆತ್ಮೀಯತೆಯಿಂದ, ಪ್ರೀತಿಯಿಂದ ಸಾಥ್ ಕೊಟ್ಟಿದ್ದೀರಿ, ಜೊತೆ ಆಗಿದ್ದೀರಿ, ನಮ್ಮಲ್ಲಿ ಒಬ್ಬರಾಗಿದ್ದೀರಿ. ಶರಣ ಶರಣ.
ತಬಲಾ ನುಡಿಸ್ತವರು ಅನಂತ ಪದ್ಮನಾಭ, ರಿದಮ್ ಪ್ಯಾಡ್ಸ್ನಲ್ಲಿ ನಿರಂಜನ್ ಅವರು, ಕೀಬೋರ್ಡ್ ನುಡಿಸಿದವರು ಗಣೇಶ್ ಪ್ರಸಾದ್ ಅವರು, ಹಾಗೂ ಇನ್ ಕೀಬೋರ್ಡ್ನಲ್ಲಿ ವಸಂತ್.
ಬಹುಶಃ ಜಯಶ್ರೀ ಅವ್ರಿಗೆ ಸಾಟಿ ಇಲ್ಲ ಅಂತ ಗನ್ಸಿರ್ಬೋದು, ಆದ್ರೆ ಇದು ತಂಡ ಅಲ್ಲ. ಬಹಳ ತಡವಾಗಿ ನಾವು ಕೇಳಿದ್, ಇನ್ನೂ ಇಬ್ರು ಮೂರು ಜನ ಆಡೋರು ಇಲ್ಲಿ ಬರ್ಬೇಕಾಗಿತ್ತು. ಅವ್ರು ಇನ್ನೊಂದ್ಸಲ ಇಲ್ಲ, ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಒಳ್ಳೆ ಕಾರ್ಯಕ್ರಮ ಕೊಡ್ಲಿ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಕೋರ್ಕೊಂಡು ಈ ಗ್ರಾಮದ ಪರವಾಗಿ ಅವ್ರಿಗೆ ಮತ್ತು ಅವರ ಎಲ್ಲ ತಂಡದವ್ರಿಗೆ ಒಂದು ಸಣ್ಣ ಸನ್ಮಾನವನ್ನು ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. ಸನ್ಮಾನ್ಯ ಡಾಕ್ಟರ್ ಬಿ ಜಯಶ್ರೀ ಅವರು, ಮಾಜಿ ರಾಜ್ಯಸಭಾ ಸದಸ್ಯರು, ದಯಮಾಡಿ ಇಲ್ಲಿ ಬರಬೇಕು.
ರಚನೆ ಡಾಕ್ಟರ್ ಬಿ ಜಯಶ್ರೀ, ಸಾಹಿತ್ಯ ರಚನೆ ಹಾಗೂ ಸಂಗೀತ ಡಾಕ್ಟರ್ ಚಂದ್ರಶೇಖರ ಕಂಬಾರ. ಬ್ಯಾಟಿ.
.